Finally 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 Drone Pratap ಅವರ ತಂದೆ ತಾಯಿ ಮತ್ತು ದೊಡ್ಡಪ್ಪನ ಮಗ ಅನ್ಕೋತೀನಿ, ಅವರು ಬಂದಿದ್ದಾರೆ. ಬಂದುಬಿಟ್ಟು ಬರೋದು ಅಷ್ಟೇ ಅಲ್ಲ ಗುರು, ಹಂಗೆ ಒಂದು ಸರ್ಪ್ರೈಸ್ ಮನೆಯವ್ರಿಗೆ ಖುಷಿ ಪಡುವಂತಹ ವಿಚಾರವನ್ನು ತೊಗೊಂಬಂದಿದ್ದಾರೆ. ಹಾಗೆ ಊಟವನ್ನು ಸವಿಯಲು ಬಾಳೆ ಎಲೆಯ ಊಟವನ್ನು ತಂದಿದ್ದಾರೆ. ಮಂಡ್ಯ ಶೈಲಿಯ ಊಟ ಅಂತಲೇ ಹೇಳ್ಬೋದು. ಅದು ರಾಗಿ ಮುದ್ದೆ ಇರುತ್ತೆ, ಅದ್ರ ಜೊತೆಗೆ ಫುಲ್ಲು ಹೆವಿ ಖುಷಿಯಾಗ್ಬಿಟ್ಟೆ ಪ್ರತಾಪು. ಎಲ್ಲ ಕಡೆ ಪಟ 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 ಹಾಕೋದೇನು ಅಂದರೆ ಎಲ್ರಿಗೂ ಇವರೇ ಬಡಿಸ್ತಾಯಿದ್ರು ಊಟ, ಮುದ್ದೆ ಊಟನ ಎಲ್ಲರಿಗೂ. ನೋಡಿ ಎಲ್ಲರೂ ಕುತ್ಕೊಂಡಿದ್ದಾರೆ. ಅಲ್ಲಿ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಅಣ್ಣ ಅನ್ಕೋತೀನಿ ಅಲ್ಲಿ ಮೂಲೆಯಲ್ಲಿ, ಇಲ್ಲ ಅಣ್ಣ ಕಳಿಸಿದಾರೋ ಗೊತ್ತಿಲ್ಲ, ಬಟ್ ಆವಾಗಲೇ ಅಣ್ಣ ಕಾಣ್ತಾಯಿದ್ರು. ಎಲ್ಲನೂ ಬಾಳೆ ಎಲೆ ಕೊಟ್ಟು ಎಲ್ಲನೂ ನೋಡ್ಬೋದು. ಮಂಡ್ಯ ಸ್ಟೈಲ್ನ ಊಟವನ್ನು ಇಲ್ಲಿ ಹಾಕ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಎಲ್ಲ ನಾನ್ ವೆಜ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನ್ ವೆಜ್ಜು ಹೌದು, ಮುದ್ದೆನೂ ಇರುತ್ತೆ, 100% ಇರುತ್ತೆ. ಎಲ್ಲನೂ ತಂದು ಇಡ್ತಾ ಇದ್ದಾರೆ ಇಲ್ಲಿ. ಅವರು ಪ್ರತಾಪ್ ಅವರ ತಂದೆನೇ ಎಲ್ಲ ಮಾಡ್ತಾಯಿದ್ದಾರೆ. ಪ್ರತಾಪ್ ಕೂಡ ಸಹಾಯ ಮಾಡ್ತಾಯಿದ್ದಾನೆ. ಅಲ್ಲಿಂದ ಕಿಚನಲ್ಲಿ ಒಯ್ದಿಟ್ಟಿದ್ದಾರೆ, ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ತೊಗೊಂಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಬಂದು ಪ್ರತಾಪ್ಗೆ ಹಗ್ ಮಾಡಿ, ತಾಯಿ ಕೂಡ, ಅವರ ಪ್ರತಾಪ್ ಅವರ ತಾಯಿ ಕೂಡ ಹಗ್ ಮಾಡಿ ಚೆನ್ನಾಗಿ ಇದು ಮಾಡಿದ್ರು. ಇವಾಗ ಚೆನ್ನಾಗಿ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡಿದ್ಮೇಲೆ ಹೋಗೋ ಟೈಮಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಪ್ರತಾಪ್ಗೆ ಏನೇನಾಯಿತು ಅವ್ರದ್ದೆಲ್ಲ ಕೆಲವೊಂದು ವಿಚಾರಗಳು ಆಗಿದ್ವಲ್ಲ, ಸುದ್ದಿ ಆಗಿದ್ವಲ್ಲ, ಪ್ರತಾಪ್ ಫೇಕು ಹಂಗೆ ಹಿಂಗೆ ಅಂತ, ಆ ಒಂದು ನಿಮ್ಮ ಜನಗಳು ಯಾವ ಥರ ಟಾರ್ಚರ್ ಕೊಟ್ಟರು ಪ್ರತಾಪ್ ಬಗ್ಗೆ ಹೇಳಿ ಅವೆಲ್ಲನೂ ಹೇಳೋ ಮನದಾಳದ ಮಾತುಗಳು ಹೇಳಕ್ಕೆ ಹಚ್ತಾರಂತಲೇ ಹೇಳ್ಬೋದು ಅವರ ಫ್ಯಾಮ್ಲಿಯವರಿಗೆ. ಅಷ್ಟೇ ಅವ್ರ ತಾಯಿಯವ್ರು ಹೇಳ್ತಾರೆ, ಅದನ್ನು ಕೇಳ್ತಾರೆ. ಅವ್ರ ತಾಯಿಯವ್ರು ಜಾಸ್ತಿ ಮಾತಾಡ್ತಾಯಿಲ್ಲ, ಅವರು ಡ್ಯಾಡಿ ಕೈಯಿಂದ ಎಲ್ಲ ಹೇಳಿಸ್ತಾರೆ. ಆಮೇಲೆ ಪ್ರತಾಪ್ ಕೂಡ ಏನೇನು ಕ್ಲಾರಿಫಿಕೇಷನ್ ಎಲ್ಲ ಮಾಡಿಸ್ತಾರೆ. ಅಷ್ಟೇ ಆಗೋದು, ಇನ್ನು ಮುಂದೆ ಅದನ್ನೆಲ್ಲ ನಡೀತಾ ಇರುತ್ತೆ. ಇಲ್ಲೆಲ್ಲರೂ ಖುಷಿ ಖುಷಿಯಾಗಿ ರಾಗಿ ಮುದ್ದೆ ಊಟ ತಿಂತಾರೆ ಅನ್ಕೋತೀನಿ. ಇವೆಲ್ಲ ಬಾಳೆ ಎಲೆ ಊಟ ಇದು ತುಂಬ ಸ್ಪೆಷಲ್ ಆಯಿತು ಮನೆಯವ್ರಿಗೆ ನಿಜವಾಗ್ಲೂ. ಎಲ್ಲ ಖುಷಿಯಾಗ್ಬಿಟ್ಟವ್ರೆ. ಬಾಳೆ ಎಲೆ ಊಟ ಮೇಲೆ ತಿನ್ನೋದು ಊಟನೇ ನೆಕ್ಸ್ಟ್ ಲೆವೆಲ್ ಬಾಳೆ ಎಲೆ ಮೇಲೆ ಅಂತ ಅಂತಿದ್ದಾರೆ ಎಲ್ಲರೂ.